ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ಭಕ್ತ ಕನಕದಾಸ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಭಕ್ತ ಕನಕದಾಸರ ಮೂರ್ತಿಗೆ ಪೂಜೆ ಸಲ್ಲಿಸಲಾಯಿತು. ತಹಸೀಲ್ದಾರಾದ ಬಸವರಾಜ ತೆನ್ನಳ್ಳಿ, ಹಾಲುಮತ ಸಮಾಜದ ತಾಲೂಕಾಧ್ಯಕ್ಷ ವೀರನಗೌಡ ಪೊಲೀಸ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕರಿಬಸಪ್ಪ ನಿಡುಗುಂದಿ, ಪಟ್ಟಣ ಪಂಚಾಯತ್ ಸದಸ್ಯ ರೇವಣಪ್ಪ ಹಿರೇಕುರುಬರ್, ತಾಲೂಕಾ ಬಿಜೆಪಿ ವಕ್ತಾರ ವೀರಣ್ಣ ಹುಬ್ಬಳ್ಳಿ ಸೇರಿದಂತೆ ಮತ್ತಿತರರು ಮಾತನಾಡಿದರು. ತಾಲೂಕು ಪಂಚಾಯತ್ ಇಒ ನೀಲಗಂಗಾ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ನಾಗೇಶ್, ಬಿಇಒ ಅಶೋಕ್ ಗೌಡರ್, ಡಾಕ್ಟರ್ ನಂದಿತಾ ದಾನರೆಡ್ಡಿ, ಶೇಖರಗೌಡ ಉಳ್ಳಾಗಡ್ಡಿ ಸೇರಿದಂತೆ ಹಾಲುಮತ ಸಮಾಜದ ಬಾಂಧವರು, ಗಣ್ಯರು, ಮುಖಂಡರು ಇದ್ದರು.
ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಹೆಂಗೈತಂದ್ರ, ಸರ್ಕಾರ ಇದು ಮಾಡ್ಬೇಕಂತ ನಿರ್ಣಯ ತಗೊಂತು. ಸರ್ಕಾರದ ಲೋಟ ಕುಟುಂಬ ಕರೆಸಿ ಅವರು ಕಾರ್ಯಕ್ರಮ ಮಾಡ್ತಾರ.
ವರದಿ V S Shivappanamath, Samaya T V K news, Yelburga.
ಅವತ್ತು ಏನೇ ಬಂತು ಪ್ರಶ್ನೆ ಅಂತಂದ್ರ, ಇಲ್ಲ ಅದ್ದೂರಿಯಾಗಿ ಮಾಡೋಣ ಅದ್ದೂರಿಯಾಗಿ ಮಾಡೋಣ ಅಂತ ವಿಚಾರ ಬಂತು. ಇಲ್ಲ ಎಲ್ಲವರು ಹಿಂಗ್ ಮಾಡ್ಯಾರ, ವಾತಾವರಣ ಅಂತೂ ಸಜ್ಜಿಲ್ಲ, ಆ, ಅದಕ್ಕೆ ನಾವು ಸಂಕ್ಷಿಪ್ತವಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ನಾವು ತಹಸೀಲ್ದಾರ್ ಕೂತ್ಕೊಂಡು ಇದನ್ನ ಸಂಕ್ಷಿಪ್ತ ಮಾಡಕ ಒಂದು ವಿಚಾರ ನಿರ್ಣಯ ಮಾಡಿದ್ವಿ. ಅದಕ್ಕೆ ಈಗೆಲ್ಲರೂ ಏನು ಭಕ್ತ ಕನಕದಾಸ ಏನ್ ಮಾಡಿದ, ಇವತ್ತು ಬಸವಣ್ಣವ್ರು ಏನ್ ಮಾಡಿದ್ರು, ಇವತ್ತು ವಾಲ್ಮೀಕಿ ಅವ್ರು ಏನ್ ಮಾಡಿದ್ರು, ಅಂಬೇಡ್ಕರ್ ಏನ್ ಮಾಡಿದ್ರು ಅನ್ನೋ ಬಗ್ಗೆ ಇವತ್ತು ನಾವೆಲ್ಲರೂ ತಿಳಿಬೇಕಾಗತ್ತ. ಯಾಕಂದ್ರೆ ಸಮಾಜದ ಅಂಕುಡೊಂಕು ತಿದ್ದುವ ಸಲುವಾಗಿ ಇವತ್ತು ಇಂಥ ಮಹಾತ್ಮರು ಹುಟ್ಟಿ ಅದನ್ನ ನಮ್ಗೆ ಒಂದು ತಿಳುವಳಿಕೆ ಕೊಟ್ಟಾಗ ನಾವು.
ಕನಕದಾಸರ ಬಗ್ಗೆ ನಮ್ಮ ಸೋದರ ವೀರಣ್ಣ ಹುಬ್ಬಳ್ಳಿ ಅವರು ಎಲ್ಲ ವಿವರವಾಗಿ ಹೇಳ್ಬಿಟ್ರೆ ನಾನು ಹೇಳಿದ್ರೆ ಏನು ಉಳಿದೇ ಇಲ್ಲದು. ಆದರೆ ಆದರೆ ಒಂದು ನೆನಪಿಡಬೇಕು. ಏನಿಡಬೇಕು? ಯಾವ ಹೊತ್ತಿನಲ್ಲಿ ಯಾವ ವ್ಯಕ್ತಿ ನಮ್ಮ ಸಮಾಜಕ್ಕೆ ಸಹಕಾರ ಸಹನೆ ಕೊಟ್ಟಿರ್ತಾನ ಆತನನ್ನು ನೆನಪಿಟ್ಟಾಗ ಮಾತ್ರ ನಾವು ಮಾನವರು. ಅದಕ್ಕ ವಚನ ಸಾಹಿತ್ಯವನ್ನು ಬರೆದರು ಬಸವಣ್ಣನವರು.
ಹನ್ನೆರಡನೇ ಶತಮಾನ ಮನುಷ್ಯ ಭಕ್ತಿಯ ಮನುಷ್ಯ ಮುಕ್ತಿಯನ್ನು ಹೊಂದಲಿಕ್ಕೆ ಅನೇಕ ಮಾರ್ಗಗಳಿರ್ತಾವ. ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕಾಯಕದ ಮಾರ್ಗವನ್ನು ತೋರಿಸಿದ್ರು. ಹದಿನಾರನೇ ಶತಮಾನದಲ್ಲಿ ಹುಟ್ಟಿದಂತ ದಾಸರು, ಅದರಲ್ಲೂ ಕನಕದಾಸರು ಭಕ್ತಿಯ ಮೂಲಕ ಮನುಷ್ಯ ಮುಕ್ತಿಯನ್ನು ಹೊಂದಬಹುದು ಅಂತೇಳಿ ತೋರಿಸಿಕೊಟ್ರು. ಆಯಾಯ ಕಾಲಘಟ್ಟದಲ್ಲಿ ಸಮಾಜ ತಪ್ಪು ದಾರಿಯಲ್ಲಿ ನಡೆಯುವಂತ ಸಂದರ್ಭದಲ್ಲಿ ಭಗವಂತ ಒಬ್ಬರನ್ನು ಹುಟ್ಟಿಸ್ತಾನೆ. ಆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹುಟ್ಟಿಸಿದ್ರೆ, ಹದಿನಾರನೇ ಶತಮಾನದಲ್ಲಿ ಕನಕದಾಸರನ್ನು ಹುಟ್ಟಿಸಿದ್ರು. ಅವರು ಕನಕದಾಸರು ಅಂತೇಳಿ ಇಬ್ರು ಪ್ರಭು ರಾಮ ಬಲ್ಲಿ ಹೋದ್ರಂತ, ಯಾರು ಶ್ರೇಷ್ಠ ಅಂತೇಳಿ. ಪ್ರಭು ರಾಮ ಹೇಳಿದ್ರಂತ, ಎರಡೂನ ಆರ್ ತಿಂಗಳು ಜೈಲ್ ಹಾಕ್ಬಿಡ್ರಂದ್ರ. ಎರಡೂನ ಆರ್ ತಿಂಗಳು ಜೈಲ್ ಹಾಕಿದ್ಮೇಲೆ ಅವ್ ಎರಡು ಜಗಳಾಡ್ತಿದ್ವು ಅಂತ. ನೀ ಹೇಳ್ತಿ, ನೀ ಏನಪ್ಪಾ ಬಡವ್ರ ಆಹಾರ, ನಾನೇ ಅದಕ್ಕ ಭಕ್ತ ರಾಗಿ ರಾಗಿ ಬೈತಿತ್ತ, ನೀ ಬಡವ್ರ ಆಹಾರ, ನಾನೇನ್ ನಾನು ಶ್ರೀಮಂತರ ಆಹಾರ ಅಂತ. ಇವ್ರು ರಾಗಿ ವಾಪಸ್ ಬೈತಿತ್ತ ಭಕ್ತಕ್ಕ, ನೀನೇನ್ ಸತ್ತವ್ರ ಬಾಯಾಗ ನಿನ್ನ ಹಾಕ್ತಾರ, ನಾನು ಬಡವ್ರು ಊಟ ಮಾಡಿ ಬದುಕ್ತಾರ ಅಂತೇಳಿ. ಕೊನೆಗೆ ಆರ್ ತಿಂಗಳಾದ್ಮೇಲೆ ತೆಗೆದು ನೋಡಿದ್ರಂತ ಭಕ್ತ ಹೊಟ್ಟು ನಶಿಸಿ ಹೋಗ್ಬಿಟ್ಟಿತ್ತಂತ. ಅವಾಗ ಪ್ರಭು ರಾಮ ಹೇಳ್ತಾರಂತ.